ಈಗ ಜೋಳದ ಅರಳು ಈಗ ರೀ, ಇದರಲ್ಲೇ ಬೆಳ್ಳುಳ್ಳಿ ಹಾಕಿ ಚೂಡ ಮಾಡ್ತೀನಿ ನೋಡಿರಿ. ಇದಕ್ಕೆ ಇದು ಅರ್ಧ ಸೇರು ಐತೆ ನೋಡಿರಿ. ಅದಕ್ಕೆ ಒಂದು ಸ್ಪೂನು ಖಾರ ಪುಡಿ, ಅರ್ಧ ಸ್ಪೂನ್ ಉಪ್ಪು, ಒಂದು ಮುಟ್ಗಿ ಇವು ಪುಟಾಣಿ ರೀ, ಒಂದು ಮುಟ್ಗಿ ಶೇಂಗಾ, ಅರ್ಧ ಸ್ಪೂನು ಅರ್ಶಿನ ಪುಡಿ, ಒಂದು ಬೆಳ್ಳುಳ್ಳಿ. ಇದಕ್ಕೆ ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ತೀನಿ ನೋಡಿರಿ. ಈಗ ಈಗೇನು ಮಾಡ್ಬೇಕು ರೀ, ಶೇಂಗಾ ಸುರುತ್ತೀನಿ ನೋಡಿರಿ. ಇವನ್ನ ಕಲಸ್ಬೇಕು ರೀ ಹಿಂಗೆ ಎಣ್ಣೆಯಾಗ. ಈಗ ಚೂಡ ಹೆಂಗೆ ಒಗ್ಗರಣೆ ಹಾಕ್ತೀವಿ ಹಂಗೆ ಹಾಕ್ಬೇಕು ನೋಡಿರಿ. ಈಗ ಸ್ವಲ್ಪ ಚಟ್ಪಟ್ಟನ ಈಗ ಪುಟಾಣಿ ಹಾಕ್ತೀನಿ ರೀ. ಇದನ್ನು ಹಾಕ್ತೀನಿ, ಬೆಳ್ಳುಳ್ಳಿ ಹಾಕ್ತೀನಿ. ಸಣ್ಣ ಮಾಡ್ಬೇಕು ಗ್ಯಾಸ್. ಈಗ ಸ್ವಲ್ಪ ಅರಸಿ ಹೊಳ್ಳಿ ಹಚ್ತೀನಿ. ಪುಟಾಣಿ ಬೆಳ್ಳುಳ್ಳಿ ಹಾಕೋಣ ಸಣ್ಣ ಮಾಡಿರಿ ಗ್ಯಾಸ್. ಒಂದು ಎಳೆ ಕರಿಬೇವು ಹಾಕ್ತೀನಿ ನೋಡಿರಿ. ಈಗ ಇದನ್ನ ಎಣ್ಣೆಗೆ ಅದು ಒಂದು ಸ್ವಲ್ಪ ಬೆಳ್ಳುಳ್ಳಿ ಸುಡ್ಬೇಕು ನೋಡಿರಿ, ಅಂದ್ರೆ ರುಚಿ ಹೆಚ್ಚಾಗುತ್ತೆ. ಈಗ ಏನು ಮಾಡ್ತೀನಿ ರೀ, ಇವನ್ನಿಷ್ಟು ಸುರುತೀನಿ ನೋಡಿರಿ. ಖಾರ ಪುಡಿ, ಉಪ್ಪು, ಅರ್ಶಿನ ಪುಡಿ ಕಲಸ್ಬೇಕು ರೀ. ಇವನ್ನ ಕಲಿಸಿ ಗ್ಯಾಸ್ ಬಂದ್ ಮಾಡ್ಬೇಕು. ಈಗ ಬಂದ್ ಮಾಡಿ ಎಳ್ಳು ಸುರುತೀನಿ ನೋಡಿರಿ. ಎಳ್ಳು ಸುರಿ ಕಲಸ್ಬೇಕು ರೀ. ಈಗ ಇವು ಗ್ಯಾಸ್ ಬಂದ್ ಮಾಡಿರಿ, ಮಾಡಿ ಅದ್ರ ಮ್ಯಾಗ ಇಟ್ಟ ಕಲಸ್ರಿ, ಅಂದ್ರೆ ಅವು ಕರುಮ್ ಕುರುಮ್ ಅಂತಾವ್ರಿ. ಈಗ ಜೋಳದ ಅರಳು ಅಳ್ಳು ಅದ್ರ ಚುರ್ಮರಿ, ಅದ್ರದ್ದು ಬೆಳ್ಳುಳ್ಳಿ ಒಗ್ಗರಣೆ ಹಾಕುದು ನೋಡಿರಿ. ಈಗ ರೀ ಹಿಂಗೆ ಗ್ಯಾಸಿನ ಮ್ಯಾಗ ಇಟ್ಟು ಕಲ್ಸೋದ್ರಿಂದ ಎಲ್ಲ ಅದಕ್ಕೆ ಅಂಟ್ಕೊಂತೈತ್ರಿ. ಈಗ ತಯಾರಾತು ನೋಡಿರಿ. ಈಗ ಮಸ್ತ್ ಅದು ನೋಡಿರಿ, ಅಳ್ಳಿನ ಜೋಳದ ಬೆಳ್ಳುಳ್ಳಿ ಒಗ್ಗರಣೆ ತಯಾರಾತು ನೋಡಿರಿ. ಇದ್ರ ಮ್ಯಾಗ ಸಣ್ಣಗೆ ಉಳ್ಳಾಗಡ್ಡಿ ಕೊತ್ತಂಬರಿ ಹಾಕ್ಕೊಂಡು ಕಲಿಸಿ ತಿನ್ನಿರಿ, ಮಸ್ತ್ ಆಗತ್ತೆ ನೋಡಿರಿ. ಹಂಗೆ ತಿಂದರೂ ಬರ್ತ್ರಿ.